A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಯವಿಟ್ಟು ಎಲ್ಲರೂ ಕೇಳ್ರಿ.
ಏಕೀಕರಣದಿಂದ ಹೋರಾಟಕ್ಕೆ ಬಂದಿದ್ದೀವಿ.
ನಗರ ಪಾಲಿಕೆ 15 ದಿವಸದಲ್ಲಿ ಹೋರಾಟ ಅಲ್ಲಿ ಹಕ್ಕುಪತ್ರ ಆಗಲಿ, ಮನೆಗಳು ಸುಮ್ಮನೆ ಸರ್ಕಾರ ನಮ್ಗ ನಡೆಸ್ತಾ ಇಲ್ಲ, ಸರ್ಕಾರ ನಾವು ನಡೆಸ್ತಾ ಇದೀವಿ. ಆ ದಿನ ಬರ್ಬೇಕಂದ್ರ ನಿಮ್ಮಲ್ಲಿ ಏನ್ ಜಾಗೃತ ಐತಿಲ್ಲ. ಇವತ್ತು ಬಿಜಾಪುರ ಜಿಲ್ಲಾ ಆಗಲಿ, ಉತ್ತರ ಕರ್ನಾಟಕ ಆಗಲಿ, ಹಂಗಾಗಬೇಕು. ಇಲ್ಲಿ ಬೆಂಗಳೂರು ಬರೋಣ, ಅಲ್ಲಿ ಬರೋಣ, ನಾವು ರೋಡ್ ಬಂದ್ ಮಾಡಿಬಿಡ್ತೀವಿ, ರೋಡ್ ಮೇಲೆ ರ್ಯಾಲಿ ತೆಗಿತೀವಿ, ಗಾಡಿಗಳು ಬಂದ್ ಮಾಡ್ತೀವಿ, DC office ಬಂದ್ ಮಾಡ್ತೀವಿ, ಈ ಮಂತ್ರಿಗಳು ಮನಿಗಳು ಬಂದ್ ಮಾಡ್ತೀವಿ. ಮೊನ್ನೆ ನಾವು MB Patil ministry ಇತ್ತವ್ರು, ಅವಾಗ ಇಲ್ಲಿ ಫ್ರೀಡಂ ಪಾರ್ಕ್ ಒಳಗೆ ನಾವೆಲ್ಲರೂ ಅವಾಗ ಇವರ ಪ್ರಕಾಶ್ ರಾಕೇಶ್ ಟಿಕೇತ್ ಅವ್ರು ಇದೇ ಇದೇ ವೇದಿಕೆ ಕೂತಿದ್ದು 2000 ಎಕರೆ ಭೂಮಿಗಳು ಇದು ಮಾಡೋಣ, ನಾವು ಬಿಜಾಪುರ ಒಳಗೆ ಹೋರಾಟ ಮಾಡಿದ್ವಿ. ಅವಾಗ ಇವೆಲ್ಲ ಮಹಿಳೆಯರು ಶಾಮೀಲ್ ಇತ್ತ. ಅವಾಗ ನಮ್ಮ 250 ಜನ ನಾವು ಡಿಲ್ಲಿ ಕಳಿಸಿದ್ವಿ. ಇನ್ನ ಇಲ್ಲಿ ಡಿಲ್ಲಿ ಹೊಂಟಿದ್ವಿ. ಪಂಜಾಬ್ ರೈತರ ಸಮಸ್ಯೆ ಹೋರಾಟ ಮಾಡ್ತಾ ಇದೀವಿ ನಾವು, ಮೂಲೆ ಮೂಲೆದಿಂದ ರೈತರ. ಇಲ್ಲಿ ರೈತರು ಏನಾಗ್ಯಾವಪ್ಪ ಅಂದ್ರೆ ರೈತರ ಸಂಘಟನೆ ಒಕ್ಕೂಟ, ರೈತರ ಸಂಘಟನೆ ರಾಜ್ಯಾಧ್ಯಕ್ಷಗೆ ಅಷ್ಟು ಇದು ಇರಂಗಿಲ್ಲ. ರೈತರ ಜಾಗೃತ ಆಗಬೇಕಾಗೈತಿ ಇವತ್ತು. ನಮ್ಮ ದೇಶ ನಾವು ಬ್ಯಾರೆದವ್ರು ಬ್ರಿಟಿಷ್ದವ್ರ ಕೈಯಾಗ ಕೊಡೋದಕ್ಕಿಂತ ಬಿ ಹೆಚ್ಚಿಗೆ ಆ ಮಟ್ಟಕ್ಕೆ ಸುಧಾ ಜಾಸ್ತಿ ನಮ್ಮಲ್ಲಿ ಇವತ್ತು ಇದು ನಡೀತಾ ಇದಾವೆ. ಯಾಕಂದ್ರೆ ಸರ್ಕಾರ ನಿಮ್ಗೆ ಏನು ಬೆಲೆ ಕೊಡಂಗಿಲ್ಲ. ಸರ್ಕಾರ ಏನು ಅವ್ರ ಮನೆಯಿಂದ ಯಾರು ಕೊಡಂಗಿಲ್ಲ. ಏನು ಮೋತಿರಾಮ್ ಆಗಲಿ, ನೀವು ಆಗಲಿ, ನಿಮ್ಮ ಮನೆದಿಂದ ಯಾವಾಗ 4 ಎಕರೆ ಆಸ್ತಿ ಮಾರಿ ಕೊಡ್ತಾರ ಅವಾಗ ಕೊಡ್ತಾರ. ನಮ್ಮ ರೈತರು ನಾವು ಟ್ಯಾಕ್ಸ್ ಕಟ್ಟಿ ಎಲ್ಲ ನೋಡಿ ಅವ್ರ ಪೆಟ್ರೋಲ್ ನಮ್ದು, ಕರೆಂಟ್ ಬಿಲ್ ನಮ್ದು, ಅವ್ರಿಗೆ 2-2 ಲಕ್ಷ ರೂಪಾಯಿ ನಾವು ಒಂದೊಂದು ಸರ್ಕಾರಕ್ಕೆ ಪಗಾರ ಕೊಡಿ, ಒಂದೊಂದು ಮಿನಿಸ್ಟ್ರಿಗಳು 4-4 ಲಕ್ಷ 10-10 ಲಕ್ಷ ಬಂಗ್ಲೆಗಳು ಬಾಡಿಗೆ ಕಟ್ಟಿ ಇವತ್ತು ಸರ್ಕಾರ ಕುಂಡ್ರಾಗ ಜಾಗ ಐತಿ. ಇವತ್ತು ನೀವು ಬೆಂಗಳೂರು ಬರ್ಬೇಕಂದ್ರ ಇದೇ ಫ್ರೀಡಂ ಪಾರ್ಕ್ ಒಳಗ ನಿಮ್ಮ ಇಲ್ಲಿ ಕುಂಡ್ರಲಾಕ ಜಾಗ ಇರಂಗಿಲ್ಲ, ಇಷ್ಟೇ ಜಾಗ ಬಿಟ್ಟು. ಮೊನ್ನೆ ಏನ ಒಬ್ಬ ಏನ್ರೆ ಒಂದು ಮಂತ್ರಿ ಇದ್ರ, ಒಂದು ಸರ್ಕಾರ ಇದ್ರ ಒಂದು ಪುತ್ಳಿ ಕಟ್ಟಿಬಿಡ್ತಾರೆ ದೊಡ್ಡ.
ಇದೇ ಮೊನ್ನೆ ಒಬ್ಬರ ಶಿವರಾಜ್ ಕುಮಾರ್ ಹೀರೋ ಅವರು ಪುತ್ಳಿ ಕಿತ್ತು ಹಾಕ್ಬಿಟ್ರು. ಪುನೀತ್ ರಾಜ್ಕುಮಾರ್, ಶಿವರಾಜ್ ರಾಜ್ಕುಮಾರ್, ವಿಷ್ಣುವರ್ಧನ್ ಪುತ್ಳಿ ಅವ್ರು ಏನೈತಿಲ್ಲ ಸಮಾಧಿ ಕಿತ್ತು ಹಾಕಿದ್ರು ಇದೇ ಸರ್ಕಾರ. ಯಾಕಂದ್ರ ನಾಳೆಗೆ ನಿಮ್ಮ ಮನಿಗಳು ಸುಧಾ ಕಿತ್ತು ಹಾಕ್ತಾರ. ಇದು ಯಾವತ್ತು ಗಮನ ಇಟ್ಕೋರಿ. ಎಲ್ಲಾ ನಾವು ರೈತರಾಗ್ಲಿ ನಮ್ಮ ದೇಶ ಬಿಟ್ಟು ಹೋಗುದು ಪಾಳಿ ಬಂದಾವ. ಈಗ ಅಮೆರಿಕಾದಿಂದ ಒಂದು ಕಾನೂನು ತರ್ತಾ ಇದಾರ ಅವ್ರು. ಅಮೆರಿಕ ಡೇರಿದವ್ರು ಎಲ್ಲ ಇಲ್ಲಿ ತರ್ತಾ ಇದಾರ. ಅಮೆರಿಕದವ್ರಿಗೆ ಆಸ್ತಿ ಮಾಡ್ಲಾಕ್ ಕೊಡ್ತಾ ಇದಾರೆ ನಿಮ್ ಸರ್ಕಾರ ಎಲ್ಲ. ಎಲ್ಲಾ ಸರ್ಕಾರ, ಭಾರತ್ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ದಿಲ್ಲಿ ಸರ್ಕಾರ, ಪಂಜಾಬ್ ಸರ್ಕಾರ, ಸುಡಗಾಡ್ ಸರ್ಕಾರ, ಆ ಸರ್ಕಾರಗಳಿಗೆ ನೀವು ತಡೆ ಹಿಡಿಬೇಕಂದ್ರೆ ಯಾವತ್ತು ಎಲ್ಲಾ ಮನಿ ಮನಿದಿಂದ ಜಾಗೃತ ಆಗ್ಬೇಕು. ಡೇರಿ ಅಂದ್ರೆ ಏನ, ಅವು ಫುಡ್ಗಳು ಮಾಂಸಾಹಾರಿ ತಿಂತಾವ ಆ ಕಡೆಯಿಂದ ದನಗಳು. ಅವ್ರು 4-4 ಎಕರೆ ಭೂಮಿ ತಗೊಂಡು ಒಂದೊಂದು ಊರಾಗ ಡೇರಿ ಫಾರಂ ಓಪನ್ ಮಾಡ್ತೀವಿ ಅಂತಾರ. ಬ್ರಿಟಿಷ್ ಅವ್ರು ಹಿಂಗೆ ಬಂದಿದ್ ನಮ್ಮಲ್ಲಿ. ನಾವೊಂದ್ ಸಣ್ಣ ಒಂದ್ ಅಂಗಡಿ ಹಾಕ್ತೀನಿ ಅಂತ ಹೇಳಿ ಬಂದಿದ್ದ. ಅವತ್ ನಮ್ಮ ದೇಶನೇ ಲೂಟಿ ಮಾಡ್ಕೇಸಿ ನಮ್ಮ ದೇಶ ಮೇಲೆ ಅವ್ರು ಕಬ್ಜಾ ಹಾಕೊಂಡ್ ಕೂತಿ. ಅದ್ರಾಗಿನ ಹೊರಗೆ ಬರ್ಲಾಕ ನಿಮ್ಗೆ ತ್ರಾಸ ಆಗೈತಿ. ನಾಳೆ ಇದೇ ಡಿಲ್ಲಿ ಒಳಗ ಅದೇ ಅಮೆರಿಕಾದಿಂದ ಏನು ಕಾನೂನು ತರ್ತಾ ಇದಾರಲ್ಲ, ಡೇರಿ ಕಾನೂನುಗಳು ಏನ್ ತರ್ತಾ ಇದಾರಲ್ಲ, ಈ ಕಡೆ ಏನು ಇದು ಮಾಡ್ತಾ ಇದಾರಲ್ಲ, ಅದಕ್ಕೆ ಇದರ ಬಗ್ಗೆ ಹೋರಾಟ ಐತಿ. ಅದ್ರ ಸಂಬಂಧ ನೀವು ಲೋಕಲ್ ಇರೋರು ಸ್ವಲ್ಪ ಜಾಸ್ತಿ ಜನ ರೈತರು ಜಾಗೃತ ಆಗಿ ಕುಂಡ್ರಬೇಕು. ಏನ ಇವತ್ತ ಮನೆಗಳದ ಎಲ್ಲಿ ಬಂದ್ ಪರಿಸ್ಥಿತಿ ನಿಂತಾವಂದ್ರ, ನಾವು ಒಂದು ಇದೇ ದೇಶದವ್ರು ಏನು ಬೇರೆ ದೇಶದವ್ರು ಗೊತ್ತಾಗ್ತಾ ಇಲ್ಲ. ನಮ್ಮ ಬಿಜಾಪುರ ಜಿಲ್ಲಾ ಬಂದ್ರ, ಗೌರ್ಮೆಂಟ್ ಮನೆಗಳು ಬಂದ್ರ ಅವು MP MLA ಲೆಟರ್ಗಳು ಆಗ್ಬೇಕು. MP MLA PAಗಳು ಅವ್ರಿಗೆ ದುಡ್ಡು ಕೊಡ್ಬೇಕು. ಏನ MLAಗಳು PA ಕೊಟ್ರ ಅವರು ನೀವು ಅದ್ರೊಳಗೆ ವಿಡಿಯೋ ಹೋದ್ರ ಅವ್ರ ಮೇಲೆ ತನಿಖೆ ಆಗಂಗಿಲ್ಲ, ತನಿಖೆ ಆಗಂಗಿಲ್ಲ ಅವ್ರ ಮೇಲೆ. ಯಾಕೆ ಆಗಂಗಿಲ್ಲ ಅಂದ್ರೆ ನೀವೆಲ್ಲರೂ ಕೇಳಂಗಿಲ್ಲ ಅವ್ರಿಗೆ. ಮೊನ್ನೆ ಇಲ್ಲೇ ನಮ್ಮ ಬಿಜಾಪುರ ಜಿಲ್ಲಾ ಒಂದು MLA PA ಮೇಲೆ ತನಿಖೆ ಐತಿ. ಇದೇ ಜಮೀರಾಜ್ ಸಾಹೇಬ್ ನಿಮ್ಮ ಅವ್ರ PA ಮೇಲೆ ಸುಧಾ ತನಿಖೆ ಐತಿ. ಮನೆಗಳು ದುಡ್ಡು ಹಗರಣ ಮಾಡ್ತಾ ಇದ್ರು. ನ್ಯೂಸ್ ಒಳಗೆ ಬಂದಿದ್ದು ಸತ್ಯ ಐತೇನು ಇದು ಐತ್ರಿ? ಇದು ಒಬ್ಬರೇ ಅರ್ಜಿ ಹಾಕಿರಿ ಯಾರು? ನಾ ತಂದಿದ್ದೀನಿ ನೋಡಿ ಇಷ್ಟು ಅರ್ಜಿಗಳೆಲ್ಲ. ಇವರೆಲ್ಲರೂ ಅರ್ಜಿ ಹಾಕಿದ ಇದು ಮನೆಗಳು ಲಾಕ್ ಮಾಡಿಟ್ಟಾರ ಅವ್ರು. ಅದಕ್ಕೆ ಯಾರು ಕೇಳಂಗಿಲ್ಲ. ಒಂದ್ ಮನೆ ಬಿದ್ರೆ 50,000 ರೂಪಾಯಿ ಕೊಡ್ತೀವಿ ಅಂತ ಸರ್ಕಾರ ಹಕ್ಕು ಪತ್ರ ಕೊಡಂಗಿಲ್ಲ. ಅವ್ರಿಗೆ ಇರಾಕ್ ಜಾಗ ಇರಂಗಿಲ್ಲ. ಇದ್ದಿದ್ದ ಜಾಗನೇ ನಮ್ದ ಇದ್ದೈತಿ ಹೇಳ್ತಾ ಇದಾರೆ ಇವತ್ತು ಸರ್ಕಾರ. ಏನ್ ಅದಕ್ಕೆ ಎಲ್ಲಾ ರೀತಿ ನೀವು ರೈತರ ಸಂಘಟನೆದವರು, ರಾಜ್ಯಾಧ್ಯಕ್ಷಗಳು, ತಾಲೂಕಾಧ್ಯಕ್ಷ, ಜಿಲ್ಲಾಧ್ಯಕ್ಷಗಳು, ಪ್ರತಿಯೊಂದು ಜಿಲ್ಲೆದಿಂದ 5-5 ಜನ ಇವತ್ತಂದ್ರ ಇದೇ ಇದು ಅಲ್ಲಿ ತನ ನಾವು ಕಂಪೌಂಡ್ ತುಂಬಿದ್ರೆ ಸರ್ಕಾರ ಬೇಕಾದಂಗೆ ಆಗ್ತಾರೆ. ನಿಮ್ಗೆ ಯಾಕೆ ಅನ್ಬೇಕು? 20 ಜನ ಇದ್ರಿ ನೀವು ಧ್ವಂಸ ಪೊಲೀಸ್ ಇದಾವ, ಒಬ್ಬೊಬ್ರಿಗೆ ಒಂದೊಂದು ಪೊಲೀಸ್ ಎತ್ತು ಹಾಕ್ತೀನಿ ಅಂತ. ನಾ ಎಲ್ಲ 50 ಪೊಲೀಸಿಗೆ ನಾ ಇದ್ರ ಮೇಲೆ ಹಾಕೊಂಡು ವಿಧಾನಸೌಧ ನುಗ್ತೀನಿ. ಇಲ್ಲ ನಾನೇ ಅರೆಸ್ಟ್ ಆಗಿದ್ದೀನಿ. ಫಸ್ಟ್ ಟೈಮ್ ವಿಧಾನಸೌಧ ಒಳಗೆ ಇಲ್ಲಿ ಹೋರಾಟ ನಡೀತಿದೆ. ಅವಾಗ ನಾನು ಪಚ್ಚಣ್ಣ ಅವರು ಯಾವತ್ತು ಇಲ್ಲೇ ಇದೇ ವೇದಿಕೆ ಮೇಲೆ.
ಹೋಗಿ ಅಲ್ಲಿ ಅದು ಪತ್ರಾಸ್ ಬೀಳಿಸಿ ಇಲ್ಲಿ ಬಂದು ನಮ್ಮ ಬಿಜಾಪುರ ಜಿಲ್ಲೆದ 8 ಜನ ನಾವು ಅರೆಸ್ಟ್ ಆಗಿದ್ದೀವಿ. ಅವತ್ತು ನಾವು 200ದಿಂದ 300 ಜನ ನಾ ತಂದಿದ್ದೇವೆ. ಇಲ್ಲಿ ಲೋಕಲ್ ಇರೋರು ಯಾಕೆ ತರಂಗಿಲ್ಲ ಜನಗಳು ಅಂದ್ರೆ, ಲೋಕಲ್ ಇರೋರಿಗೆ ಏನು, ನಾವು ಎಲ್ಲ ಅಷ್ಟು ದೂರ ಬಿಜಾಪುರದಿಂದ, ಬೆಳಗಾವದಿಂದ, ಧಾರವಾಡದಿಂದ, ಗಂಗಾವತಿಯಿಂದ ಬರ್ತೀವಿ. ಇಲ್ಲಿ ಬೆಂಗಳೂರು ಒಳಗೆ ನೀವು ಒಂದು ಸಂಘ ಐತೆ ಅಂದ್ರೆ ಇಲ್ಲಿ ಒಕ್ಕೂಟ ಮಾಡ್ತೀವಿ, ಇಲ್ಲಿ ಎಲ್ಲ ಹೇಳಿ ಸೇರಿ ನಮ್ಗೆ ಒಕ್ಕೂಟ ಮಾಡಿಬಿಡ್ತಾರೆ. ಅದೇನು ಸತ್ತಾವ್ರಿಗತ್ಲೆ ಫೋಟೋಗಳು ಹಾಕ್ತಾರೆ, ಅದು ದೊಡ್ಡ ವಿಷಯ ಅನ್ನಂಗಿಲ್ಲ. ಅದು ಫೋಟೋಗಳು ಇರ್ಲಾರ್ದೆ ಹೋರಾಟ ಮಾಡೋದು ನಾವೆಲ್ಲರೂ. ಎಲ್ಲಾರು ಫೋಟೋಗಳು ಇರ್ಲಾರ್ದೆ ಹೋರಾಟ ಮಾಡು, ವೇದಿಕೆ ಇರ್ಲಾರ್ದೆ ಹೋರಾಟ ಮಾಡು. ಖರೆ ಬಂದಿದ್ದ ಜನಗಳು ನೀವು ಸ್ವಲ್ಪ ಜಾಸ್ತಿ ಸಂಖ್ಯೆ ಒಳಗೆ ಬರ್ಬೇಕು ಅಂದ್ರೆ ಸರ್ಕಾರ ಯಾಕೆ ಸರ್ಕಾರ ಅಪ್ಪ ಮಣಿತಾವ. ನಮ್ಮಲ್ಲಿ ಏಕೀಕರಣ ಇಲ್ಲ. ನಮ್ಮಲ್ಲಿ ಯಾರು ನಾವು ನಮ್ಮೇನ್ ನೀವು ಯಾರು ಓಟ್ ಹಾಕಿ ಆಯ್ಕೆ ಮಾಡ್ತಾರಂಗಿಲ್ಲ. ಇದು ಒಂದು ಮನಸ್ಸೊಳಗೆ ಇಟ್ಕೋರಿ. ನಮ್ಗೆ ಯಾರೇ ಒಂದು ಓಟ್ ಹಾಕಿ ನಾವು ಬಿದ್ದು ಹೋಗ್ತೀವಿ ಅಂತ ಇರಂಗಿಲ್ಲ. ಒಂದೊಂದು ರಾಜ್ಯಾಧ್ಯಕ್ಷಗಳು ಅವ್ರವ್ರ ಸಂಘ ಕಟ್ಕೊಂಡು ಅವ್ರವ್ರ ಜನಗಳು ಬರ್ತಾರೆ. ನಮ್ಮ ಜನಗಳು ನಾ ಯಾಕೆ ಜಾಸ್ತಿ ತರಬೇಕು, ನಿಮ್ಮ ಜನಗಳು ನೀವು ಯಾಕೆ ಜಾಸ್ತಿ ತರಬೇಕಂತ ಮಾಡಬೇಡ್ರಿ. ಇದರಿಂದ ಸರ್ಕಾರ ಮೇಲೆ ಏನೂ ಫರಕ್ ಬೀಳಂಗಿಲ್ಲ. ನೀವು ದಯವಿಟ್ಟು ಎಲ್ಲಾರು ಇಷ್ಟು ಜನ ಬಂದಿರಿ, ತುಂಬಾ ಸಂತೋಷ ಐತಿ. ಅಂದ್ರೆ ಎಲ್ಲಾರು ಜನ ಸೇರಿ ಇವತ್ತು ನೀವು ನಮ್ಗ ಅವ್ರ ಮಿನಿಸ್ಟರ್ ಹತ್ರನೇ ಮಾತಾಡಕ್ ಬಿಡ್ರಿ ಒಂದ, ಇಲ್ಲಾಂದ್ರೆ ನಾ ಈ ರೋಡ್ ಬಂದ್ ಮಾಡ್ಲಾಕ್ರಿ ಬಿಡ್ರಿ. ನೀವು ರೈತ ಸಂಘಟನೆದವ್ರು ಯಾರು ತಡೆ ಹಿಡಿಸ್ಬೇಡ್ರಿ ನನ್ಗೆ, ದಯವಿಟ್ಟು. ನಿಮ್ ಎಲ್ಲಾರು ಕಾಲ್ ಬೀಳ್ತೀನಿ ನಾ. ನನ್ಗೆ ಗುಂಡು ಹಾಕ್ಲಿ ಅವ್ರು, ನಾ ನೋಡ್ಕೋತೀನಿ ಅದು. ನನಗೆ ಜೈಲಿಗೆ ಹಾಕ್ಲಿ, ಸಾವಿರಾರು ಕೇಸ್ ಹಾಕ್ಲಿ ನನ್ನ ಮೇಲೆ ಅವ್ರು, ಅದಕ್ಕೆ ನಾ ಎಲ್ಲ ಜವಾಬ್ದಾರ ನಾನೇ ಇರ್ತೀನಿ. ಎಲ್ಲಿರೇ ನೀವು ರೈತ ಸಂಘಟನೆದವ್ರು ಬಂದು ನಮ್ಗೆ ಈ ಹಿಂಗ್ ಮಾಡುದು ಬೇಡ ಹಂಗ್ ಮಾಡುದು ಬೇಡ ಅಂದ್ರ ಈ ಸರ್ಕಾರ ಎದಕ್ ಬಿ ಮಣೆಯಂಗಿಲ್ಲ, ನಮ್ಗೆ ಏನು ಕೆಲಸ ಆಗಂಗಿಲ್ಲ. ಅದ್ರ ಸಂಬಂಧ ನಮ್ಗೆಲ್ಲರೂ ಹಿರಿಯವ್ರು ಇದ್ದಾರೆ, ನನ್ಕಿಂತ ದೊಡ್ಡ ಸೀನಿಯರ್ಗಳು, 40-40 ವರ್ಷ 100-100 ವರ್ಷ ಹೋರಾಟಗಳು ಮಾಡ್ಕೊಂಡು ಕೇಸಿ ನಮ್ಮ ಭಾಗ್ಯರಾಜ ಅವರು, ನಮ್ಮ ಗೌಡ್ರು ಎಲ್ಲಾರು ಇವ್ರನ್ನ ಹಗರ್ ಹೋರಾಟಗಳು ಇಲ್ಲ. ಇವು ಬೆಳಗಾವ್ ಒಳಗೆ ವಿಧಾನಸೌಧ ಮುತ್ತಿಗೆ ಹಾಕಿದ್ವಿ ನಾವು ಒಂದೊಂದು ಕಾಲೊಳಗೆ. ಏನ ಇದೇ ನಂಜುಣ ಇವ್ರ ನಮ್ಮ ಇವ್ರ ಬಸ್ ಹೋರಾಟ ಮಾಡಿದ್ ನೋಡ್ರಿ, ಯಾರ್ರಿ ನಾವು ಅಯ್ಯ ಅಚ್ಚಿನಂದ ಸ್ವಾಮಿ ಇಲ್ಲ, ಕೋಡಿಯಾಳಿ. ಅವಾಗ ಕೋಡಿಯಾಳಿ ಜೋಡಿ ನಾವು ಬಿ ಹಿಂದೆ. ಅವಾಗ ನಾವು ಇಲ್ಲಿ ಕೂತ್ ಕುಂಡಿರ್ತಿದ್ದಿಲ್ಲ, ಅಲ್ಲಿ ಆ ಬಸ್ ಇರ್ತಾವ ನೋಡಿ, ಅವ್ರಿಗೆ ಗಾಡಿಗಳು ಬರ್ತಾವ ಹಿಂದ್ ಕುಂಡಿರ್ತಿದ್ವಿ ನಾವು. 2020ದಿಂದ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವ್ರಿ ನಾವು. ನಮ್ಮ ಸ್ವಲ್ಪ ಯಾಕಂದ್ರ ಹಿಂದಿ ಮಾತಾಡಿ ಮಾತಾಡಿ ಬೇರೆ ಬೇರೆ ರಾಜ್ಯ ಒಳಗೆ ತಿರುಗಾಡಿ ನಮ್ಮ ಸ್ವಲ್ಪ ಕನ್ನಡ ಬಿ ಕೈತಿ, ಮರಾಠಿ, ಹಿಂದಿ ಅವೆಲ್ಲ ತೆಲುಗು ಸ್ವಲ್ಪ ಜಾಸ್ತಿ ಬರ್ತಾವ. ಇದರದಿಂದ ಸ್ವಲ್ಪ ಯಾರಿಗೂ ಬೇಜಾರಾಗ್ತಾರ ನಾ ಅದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ. ನಾನು ಮಾತು ಮುಗಿಸ್ತೀನಿ, ಯಾಕಂದ್ರೆ ಬಿಸಿಲು ಜಾಸ್ತಿ ಐತಿ.
ಬೋಲೋ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್.
ಮಾತಾ ಕಿ ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಜವಾನ್.